ಸರ್, ತಮ್ಮ ಹೆಸರು ಹೇಳಿ.
ವಿನಯ್.
ಸರ್, ಈಗ ಇಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಹೇಗಿದೆ ಸರ್ ಅವರ ಆಡಳಿತ?
ಹಾಂ, ಇಲ್ಲ, ಅವರೇ ಬೇಕು ಮುಂದೆ. ಅವರಿದ್ದರೆ ನಮ್ಮ ಸನಾತನ ಧರ್ಮ ಆಗಲಿ, ನಮ್ಮ ದೇಶ ಏಳಿಗೆ ಆಗಲಿ ಆಯ್ತಾ ಇರೋದೇ ಅವರಿಂದ. ನಾವು ಕಾಂಗ್ರೆಸ್ನವರೇ ದೂರ್ತಾ ಇಲ್ಲ, ಬಟ್ ಅವಾಗ ನಮ್ಗೆ ಇಷ್ಟು ಏಳಿಗೆ ಬಂದಿಲ್ಲ. ಇವತ್ತು ಎಲ್ಲ ಎಚ್ಚೆತ್ಕೊಂಡವ್ರೆ. ಕಾಂಗ್ರೆಸ್ಸು ಅಂತ ನಾವು ಅಲ್ಲಿಗೆಳಿತಲ್ಲ, ಬಟ್ ಇವತ್ತು ಅವರು ಯಜಮಾನ್ ಸ್ಥಾನದಲ್ಲಿ ಅವರೇ, ಅದು ನಮಗೆ ಸಮ್ಮತ ಇದೆ.
ಅಂದರೆ ಈಗ ರಾಮ ಮಂದಿರ ನಿರ್ಮಾಣ ಮಾಡಿದ್ರು ನರೇಂದ್ರ ಮೋದಿ ಅವರು ಬಂದ ಮೇಲೆ.
ಹಾಂ, ಮಾಡಿದ್ರು. ಹ್ಞೂ,
500-600 ವರ್ಷಗಳಿಂದ ನೆಲೆಗುದಿಗೆ ಬಿದ್ದಿತ್ತು.
ಇಲ್ಲ, ಅದು ಮೊದಲಿಂದೆಲ್ಲ ಅದೆಲ್ಲ ನಡೀತಾ ಇತ್ತು. ಬಟ್ ಯಾವ್ದಕ್ಕೂ ಒಂದು ತೀರ್ಪು ಸಿಕ್ಕಿರಲಿಲ್ಲ, ಈಗ ಬಂದದೆ. ಸೊ ನಮ್ಮ ದೇಶಕ್ಕೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗ್ತಾೈತೆ. ಈ ಜೊತೆ ಇಲ್ಲೇನು ಈಗ ಹೊರದೇಶದಲ್ಲೂ ನಮ್ಮ ಸನಾತನ ಧರ್ಮದ್ದು ಏಳಿಗೆ ಕಾಣಿಸ್ತಾ ಇದೆ. ಎಲ್ಲ ಬಂದರು, ಮೊದಲೆಲ್ಲ ಬರೀ ಬ್ರಿಟಿಷರು ಎಲ್ಲ ಬಂದು ಆಡಳಿತ ಮಾಡಿದ್ರು, ಕೆಲವರು ಬಂದು ಈ ಮುಸ್ಲಿಮ್ಸ್ ಎಲ್ಲ ಇದು ಮಾಡಿದ್ರು ಅಂತ ಹೇಳಿದ್ರು. ಬಟ್ ಮೊದಲು ಇವೆಲ್ಲ ನಮ್ಗೆ ಗೊತ್ತಿರಲಿಲ್ಲ. ನಮಗೇನಾಗ ಟಿಪ್ಪು ಸುಲ್ತಾನ್ ನಮ್ಗೆ ಈ ಮೈಸೂರು ಹುಲಿಯನ್ನ ತೋರಿಸ್ತಿದ್ರು. ಬಟ್ ಇದ್ದದ್ದು ನಮ್ಮ ಹಿಂದೂಗಳ್ದು ಇದೆಲ್ಲ ಯಾರಿಗೂ ಗೊತ್ತಿರಲಿಲ್ಲ. ಈಗ ಅದು ಫೈಲ್ಸ್ ಅಂತ ಬತ್ತಲ್ಲ, ಅದು ಕಾಶ್ಮೀರಿ ಫೈಲ್ಸ್, ಇವೆಲ್ಲ ಲೆಕ್ಕಾಚಾರ ಹಾಕೊಂಡ್ರೆ ನಮ್ಮ ಸನಾತನ ಧರ್ಮ ಎಷ್ಟು ಕುಗ್ಗೋಗಿತ್ತು. ಇವತ್ತು ಅದು ಬೆಳವಣಿಗೆಲ್ಲದೆ ಎಲ್ಲ ನಮಗೆ ನರೇಂದ್ರ ಮೋದಿಯವರಿಂದಲೇ ಇವತ್ತು ಏಳಿಗೆ ಸಿಕ್ಕೈತೆ ನಮಗೆ.
ಈಗ 60-70 ವರ್ಷದಿಂದ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು ಸರ್.
ಹಾಂ ನೋಡಿ, ಒಂದೇನಂದರೆ ಅವತ್ತು ಎಲ್ಲ ಕುಗ್ಗೋಗಿತ್ತು ನಮಗೆ. ಕಾಂಗ್ರೆಸ್ ಅವ್ರು ಏನು ಮಾಡ್ತಾರೋ ನಮಗೇನೋ ಗೊತ್ತಿಲ್ಲ. ಅವತ್ತೆಲ್ಲ ನಾವು ಚಿಕ್ಕವರು, ಬಟ್ ಏನಂದ್ರೆ ಏನಾಗ್ತಿದೆ ಪ್ರಪಂಚದಲ್ಲೇ ಗೊತ್ತಿರಲಿಲ್ಲ ನಮಗೆ. ಇದು ನಮ್ಮನ್ನು ಕಾಣಿಸ್ತಿದ್ದು, ರಜಾ ಕೊಡ್ತಿದ್ರು, ಕಾವೇರಿ ಗಲಾಟೆ ಅನ್ನೋದೊಂದು ಬರ್ತಿತ್ತು, ಅದೊಂದು ನಮಗೆ ಚಾನಲ್ ಒಂದೇ ಬರ್ತಿತ್ತು, ಚಂದನ ಒಂದು. ಅದು ಬಿಟ್ಟರೆ ನಮ್ಗೆ ಏನು ನಡೀತದೆ ಗೊತ್ತಿರಲಿಲ್ಲ. ಬಟ್ ಇವತ್ತೇನಾದ್ರು ಏನೇ ಆದರೂ ಹೈಲೈಟ್ ಆಯ್ತೈತೆ ನಮಗೆ. ಇಷ್ಟು ಒಳ್ಳೇದು ಮಾಡ್ತಾರೆ ನಮ್ಗೆ ಗೊತ್ತಿರಲಿಲ್ಲ ಮೊದಲು. ನರೇಂದ್ರ ಮೋದಿ ಬಂದರೆ ಹೊರಗಡೆ ಕರೆನ್ಸಿ ನಮಗೆ ದುಡ್ಡು ತಂದು ಕೊಡ್ತಾರೆ ಅನ್ನೋದು ಒಂದು ಮೊದಲು ನಮ್ಗೆ ಇದಾಯ್ತಿತ್ತು. ಬಟ್ ಇವತ್ತು ಹಂಗಲ್ಲ, ನಮ್ಮ ಜನದ ಏಳೇನೋ ಆಗೋಯ್ತು. ದೇಶದಲ್ಲಿ ಇವತ್ತು ಹೆಂಗೈತೆ ಪ್ರಪಂಚದಲ್ಲಿ ನಮ್ಮ ದೇಶ ಅಂದರೆ ಎಲ್ಲೋ ಕೂತ್ಬಿಟ್ಟಿದ್ದೀವಿ ಮೇಲೆ.
ಯಾವುದೇ ಕಂಟ್ರಿಗೆ ಹೋದ್ರೂ ನಮ್ಮ ದೇಶದಲ್ಲಿ
ಹೇಳಿದ್ನಲ್ಲ, ಅದು ಭಾರತದವರು ಅಂತಂದ್ರೆ ಇಷ್ಟು ಬೆಲೆ ಐತೆ ಅಂದರೆ ನೋಡಿದ್ರೆ ಗೊತ್ತಾಯ್ತೈತೆ. ಇವತ್ತು ನೋಡಿ, ನಮ್ಮ ಭಾರತದವರೊಬ್ಬರು ಒಂದು ದೇಶದ ಇಬ್ಬರು ಪ್ರೆಸಿಡೆಂಟ್ಗಳವ್ರೆ, ಅವರೆಲ್ಲ ಇವತ್ತು ನಮ್ಮ ದೇಶಕ್ಕೆ ಸಪೋರ್ಟ್ ಮಾಡೋಕೆ ನಿಂತ್ಬಿಟ್ಟವ್ರೆ. ಯಾಕೆಂದರೆ ಇದು ಅದಕ್ಕೆಲ್ಲ ಕಾರಣ ಮೋದಿನೇ. ಕಾಂಗ್ರೆಸ್ ಇದ್ರೆ ಮಾಡ್ತಾರೆ ಅನ್ನೋದು ಇದು ಇಲ್ಲ ಬಿಡಿ, ಕನಸೇ ಅದು. ಅವ್ರ ಕೈಲಿ ಏನೂ ಆಯ್ತಿರ್ಲಿಲ್ಲ. ನಾನು ನಿಜವಾಗ್ಲೂ ಬಿಡ್ತಾನೆ ಇರಲಿಲ್ಲ ಅವ್ರ ಲೆಕ್ಕಾಚಾರಕ್ಕೆ. ಇವತ್ತು ನರೇಂದ್ರ ಮೋದಿ ಅವ್ರದ್ದು ನಾವು ಖುಷಿ ಪಡ್ತೀವಿ, ಹೆಮ್ಮೆ ಪಡ್ತೀವಿ ಅವ್ರು.
ಈಗ ಇವ್ರು ಬಂದಮೇಲೆ ಭದ್ರತೆ, ರಕ್ಷಣಾ ವ್ಯವಸ್ಥೆ ಎಲ್ಲ ಹೇಗೆ?
ಎಲ್ಲ ಒಂದು ಹೇಳಲ್ಲ ಸರ್, ನಾವು ಮೊದಲೆಲ್ಲ ಪಾಪ ಸೋಲ್ಜರ್ಸ್ಗಳಿಗೆ ಅವ್ರ ಊಟದ್ದಾಗಲಿ ಅನ್ನೋದಾಗಲಿ ಎಲ್ಲ ನೋಡಿ ಬೆಸ್ಟ್ ಇದು ಪಾಪ ಈ ಥರ ಎಲ್ಲ ಕಷ್ಟ ಬೀಳ್ತಾರಲ್ಲ ಅಂತ. ಬಟ್ ಇವತ್ತು ಅವ್ರಿಗೆ ನಾವು ಎಲ್ಲ ಇದನ್ನು ಕೊಟ್ಬಿಟ್ಟಿದ್ದೇವೆ. ನರೇಂದ್ರ ಮೋದಿಯವ್ರು ಬಂದಮೇಲೆ ಅವ್ರು ಎಲ್ಲ ಥರ ಧೈರ್ಯ ಕೊಟ್ಬಿಟ್ಟವ್ರೆ. ಸೊ ಇವತ್ತು ನಮಗೆ ಅದೇ ಏಳಿಗೆ ಹೋಗ್ತಾ ಇರೋದೇ ಸೋಲ್ಜರ್ಸ್ ಇವತ್ತು ಆ ಮಟ್ಟಕ್ಕೆ ಖುಷಿಯಾಗೋವ್ರೆ. ಇವತ್ತು ಎಂಥ ಮನೇಲಿ ಅವರು ರಿಟೈರ್ಡ್ ಆಗಿದ್ರೆ ನಾವು ಹೋಗಿ ದುಡಿತೀವಿ ಅಲ್ಲಿಗೆ ದೇಶಕ್ಕೆ ಅನ್ನೋ ಲೆಕ್ಕಾಚಾರಕ್ಕೆ ಬಂದವರು ಅವರು. ಅದಲ್ವಾ ಏಳಿಗೆ ಅಂದರೆ?
ಈಗ ರಕ್ಷಣೆಗೆ ಸೇರೋಂಥ ಯುವಕರು ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹೌದು, ಖಂಡಿತವಾಗ್ಲೂ. ಇವತ್ತು ಏನಕ್ಕಂದ್ರೆ ಅವ್ರಿಗೆ ಆದಂಥ ಬದ್ಧತೆ ಸಿಗ್ತೈತೆ, ನಮಗೆ ಧೈರ್ಯ ಸಿಗ್ತಾ, ನಮ್ಗೆ ಏನು ಬೇಕಾದ್ರೂ ಮಾಡ್ತೀವಿ ಅನ್ನೋ ಧೈರ್ಯ ಬಂದದ್ದು ಅವ್ರಿಗೆ. ಇದು ಎಲ್ಲರಲ್ಲೂ ಒಂದು ಬಂದದೆ. ಸೋಲ್ಜರ್ ಕೆಲಸಕ್ಕೆ ಇವತ್ತು ಮೊದಲು ಎದುರ್ತಿದ್ರು ಜನ, ಇವತ್ತು ಎಲ್ಲ ನಿಂತವ್ರು, ನಾವು ಹೋಯ್ತೀವಿ ನಾವು ಹೋಯ್ತೀವಿ ನಿಂತವ್ರೆ.
ಸರ್, ಸಾಮಾನ್ಯ ಈಗ ಜಾಬ್ ಬೇರೆ ಜಾಬ್ ಹೇಗಿದೆಯೋ ಅದಕ್ಕಿಂತ ಒಳ್ಳೆ ಸೆಕ್ಯೂರ್ ಜಾಬ್ ಹೇಗೆ?
ಸರ್. ಎಲ್ಲದರಲ್ಲೂ ಸರ್ ಇವತ್ತು ನಾವು ಗೌರ್ಮೆಂಟ್ ಜಾಬ್ ಬೇಕು ಅಂತಾರೆ ಸರ್. ಒಂದು ನಮ್ಮ ಇದಕ್ಕೆ ನಮ್ಮ ದುಡಿಮೆಗೆ ಸಾಕು ಸರ್. ಗೌರ್ಮೆಂಟ್ ಜಾಬೇ ಬೇಕು ಅಂದರೆ ಎಲ್ಲರೂ ಎಲ್ಲಿ ಕೊಡೋಕಾಯ್ತದೆ? ಕೆಲವೊಂದನ್ನ ಇವ್ರು ಏನು ಮಾಡೋರೆ, ಮಾಮೂಲು ಬೇರೆಯವರೆಲ್ಲ ಕಾಂಟ್ರಾಕ್ಟ್ ಟೈಪಲ್ಲಿ ಕೊಟ್ಬಿಡೋದು ಇವೆಲ್ಲ ಮಾಡಿ. ಬಟ್ ಅದರಿಂದ ಏನಂದರೆ ನಮ್ಮ ಜನ ಆದ್ರೆ ನಾವು ನಮ್ಮ ಕಬ್ಬಿನ ಫ್ಯಾಕ್ಟ್ರಿ ನೋಡಿದ್ದೀವಿ ಮಂಡ್ಯದಲ್ಲಿ, ಒಂದು ಗೌರ್ಮೆಂಟ್ ಇದ್ದಾಗ ಎಲ್ಲ ಮುಳುಗಿಸ್ಬಿಟ್ರು ಸರ್.
ಹ್ಮ್
ಎಲ್ಲ ಬರೀ ತಿನ್ನೋರೇ ಆದ್ರು ಒಳಗೆ. ಇದು ಪ್ರೈವೇಟ್ ಮಾಡಿಬಿಟ್ಟು ಏನು ಮಾಡ್ತಾರೆ ಗೊತ್ತಾ, ಮರ್ಯಾದೆಯಿಂದ ಏನೈತೆ ಅವ್ರು ಅವ್ರ ಕೆಲಸ ತಗೋತಾರೆ. ಸೊ ಅದೆಲ್ಲ ನೋಡಿದಾಗ ಇವರು ಮಾಡ್ತಾ ಇರೋದು ತಪ್ಪಲ್ಲ ಅನ್ನಿಸ್ತೈತೆ. ಎಲ್ಲ ನಮ್ದಂತ ಉಳ್ಕಂತದ್ದು ಅದು. ಏನು ಹಂಗಂದ್ರೆ ಗೌರ್ಮೆಂಟ್ ಮಾರ್ಬಿಟ್ಟಿಲ್ಲ ಅವರು, ಒಂದು ಕಾಂಟ್ರಾಕ್ಟ್ ಟೈಪಲ್ಲ ಕೆಲಸ ಕೊಟ್ಟಿರ್ತಾರೆ, ಏನು ಬರ್ಬೇಕು ಅದು ಬರ್ತಾ ಇದೆ ಅಷ್ಟೇ. ಅದೆಲ್ಲ ತಪ್ಪು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಇವತ್ತು ಇದರಿಂದ ಎಲ್ಲ ರೈಲ್ವೆಲ್ ತಗೊಳ್ಳಿ, ಮಾಮೂಲು ನೀವು ಹೇಳೋದಿಲ್ಲ ಸೋಲ್ಜರ್ಸ್ದಾಗಲಿ ತಗೊಳ್ಳಿ, ಎಲ್ಲದರಲ್ಲೂ ನಮಗೆ ಬಿಗಿ ಭದ್ರತೆಗೆ ನೆಮ್ಮದಿಯಾಗಿದೆ ಇವತ್ತು. ನರೇಂದ್ರ ಮೋದಿ ಅವರೇನೋ ನಾವು ನೆಮ್ಮದಿಯಾಗಿದ್ದೀವಿ
ಈಗ ಅಲ್ಲಿ 26 ಪಕ್ಷಗಳೆಲ್ಲ ಸೇರ್ಕೊಂಡಿದ್ವು ಅದನ್ನೆಲ್ಲ.
ಸರ್. ಅವೆಲ್ಲ ಸರ್ ಒಂದೇ ಹೇಳ ಸರ್, ಅವ್ರದ್ದು ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು. ಒಬ್ಬನ ತುಳಿಕೇರಿ 26 27 ಪಕ್ಷ ಆಯಿತು ಅಂದರೆ ಅವನು ಎಷ್ಟು ಪವರ್ ಆಗಿರಬೇಕು. ಒಬ್ಬ ಎದುರಾಳಿಗೆ ಅಷ್ಟು ಎಲ್ಲ ನಿಂತವ್ರೆ ಅಂದರೆ ಅದೇ ಹೀರೋ ಲೆಕ್ಕ ಆಗೋಯ್ತು. ಇವತ್ತು ಫಿಲಮ್ನಲ್ಲಿ ನೋಡ್ತೀವಿ, ವಿಲನ್ಗಳು ಏನು ಎಲ್ಲ ತುಂಬ್ಕೊಂಡ್ರೆ ಹೀರೋ ಒಬ್ಬನೇ ಇರ್ತಾನೆ.
ಹೌದು
ಅದು ಪಿಕ್ಚರಲ್ಲಿ ನೋಡ್ತಿದ್ದೋ, ಇದು ನಿಜ ಜೀವನದಲ್ಲಿ ನಡೀತಾ ಇದೆ. ಹಾಂ, ನಿಜವಾಗ್ಲು.
ಹೌದೌದು, ನಿಜ. ಅವ್ರು ಏನೇ ಸರ್ಕಸ್ ಮಾಡಿದ್ರು ಕಷ್ಟ ಆಗೋಯ್ತು.
ಇಲ್ಲ ಸರ್, ಯಾವುದೇ ಕಾರಣಕ್ಕೂ. ಏಕೆಂದರೆ ಸರ್ ಇವತ್ತು ಯುವ ಪೀಳಿಗೆ ಗೊತ್ತು ಯಾರಿಗೆ ಮಾಡಬೇಕು ಅಂತ. ಲೋಕಲ್ ಎಲೆಕ್ಷನಲ್ಲಿ ಅಂತ ಅಂದರೆ ನಾವು ವ್ಯಕ್ತಿ ಮೇಲೆ ಹೊಂಟೋಗ್ಬಿಡ್ತೀವಿ.
ಹ್ಮ್
ಸೊ MLA election ಆಯಿತು ಅಂದಾಗ ಗೊತ್ತಿರೋರು ಎಲ್ಲ ಮಾಡ್ಬಿಟ್ಟು ನಾವು ಇಂಥದ್ದು ಮಾಡ್ಬಿಡ್ತೀವಿ. ಬಟ್ ದೇಶದ ವಿಚಾರದಲ್ಲಿ ಬಂದಾಗ ನರೇಂದ್ರ ಮೋದಿ ನಾವು
ಅವ್ರದ್ದೊಂದು ಫೋಟೋ ಇಟ್ಕೊಂಡ್ರು ಸಾಕು, ಯಾರು ಬೇಕಾದ್ರೂ ಗೆದ್ದು ಬಿಡ್ತಾರೆ ಅಂತ.
ಇಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ, ಇವತ್ತು ನರೇಂದ್ರ ಮೋದಿ ಮುಖ ನೋಡ್ಕೊಂಡೇ ಮಾಡ್ತಾ ಇರೋದು ನಾವೆಲ್ಲ. ನಮ್ಮದೆಲ್ಲ ಸರ್, ನಾವು RSS ಅವರು ಅವು ಅವೆಲ್ಲ ಇಲ್ಲ ಸರ್, ದೇಶ ಫಸ್ಟ್. ದೇಶಕ್ಕೋಸ್ಕರ ಏನು ಮಾಡೋಕೆ ನಾವು ಮಾಡ್ತೀವಿ. ನರೇಂದ್ರ ಮೋದಿ ಇರುತ್ತೆ ಈ ಟರ್ಮು ಅಷ್ಟೇ, ಮುಂದಿನ ಟರ್ಮು ಅಷ್ಟೇ, ನರೇಂದ್ರ ಮೋದಿನೇ ಬರಬೇಕು
ಈ ಭ್ರಷ್ಟಾಚಾರ ವಿಷಯದಲ್ಲಿ ಇವ್ರು ಬಂದ ಮೇಲೆ ಹೇಗೆ, ಅದಕ್ಕಿಂತ ಮುಂಚೆ ಹೇಗಿತ್ತು?
ಸರ್. ಒಂದು ಸರ್ ಭ್ರಷ್ಟಾಚಾರ ಲೆಕ್ಕಾಚಾರ ಹಾಕೋಣ ಸರ್, ಅವ್ರೇನೋ ಹೊರಗಡೆ ದೇಶಗಳಿಗೆ ತತ್ತೀವಿ ಅಂದೇಳಿ ಅವರು ಏನು ತಂದು ಎಲ್ರಿಗೂ ಹಂಚ್ತೀವಿ ಅಂತ ಹೇಳಿಲ್ಲ, ದುಡ್ಡನ್ನ ತಂದ್ರೆ ಇಷ್ಟು ಆಯ್ತದೆ ಅಂತ ಹೇಳಿದ್ ನಿಜ. ಅದನ್ನು ನಾವು ವೀಡಿಯೋಗಳು ನೋಡಿದ್ದೀವಿ ಹಳೆದೆಲ್ಲ. ಇವರು ಕಾಂಗ್ರೆಸ್ಲಿದ್ದವ್ರು ಎಲ್ಲ ಸರ್ ಇವತ್ತನ್ನೆಲ್ಲ ನೋಡ್ತೀವಿ, ಎಲ್ಲ ಕೋಟ್ಯಾಧಿಪತಿಗಳೇ ಅವರಲ್ಲಿರೋರು. BJPಯವರು ಸಾಚರು ಅಂತ ಹೇಳಿದ್ರು ಅವರು ಮಾಡೋರೆ, ಬಟ್ ಅವರಲ್ಲಿ ಅಷ್ಟು ಭ್ರಷ್ಟಾಚಾರ ಇರಲಿಲ್ಲ, ಎಲ್ಲ ಹೈಲೈಟ್ ಆಯ್ತಾಯಿತ್ತು.
ಹ್ಮ್
ನರೇಂದ್ರ ಮೋದಿ ಸರ್ ಇವತ್ತಿನವರೆಗೂ ಒಂದೇ ಒಂದು ಕಳಂಕದಿದ್ದಿಲ್ಲ ಸರ್. ಅದನ್ನು ನಾವು ಇಷ್ಟಪಡ್ತೀವಿ. ಅವ್ರಿಗೇನು ಮನೆಗೆ ಮಾಡ್ಕೋಬೇಕು ಅನ್ನೋದಿಲ್ಲ, ಅವ್ರ ತಂಗಿದಿರೋ ಅವ್ರ ಅಣ್ಣ ತಮ್ಮದಿರು ಎಲ್ಲ ಹೆಂಗವ್ರೆ ನಮ್ಮಲ್ಲಿ ಸರ್. ಇವತ್ತೊಬ್ಬ ಯಾವನ ಕಾರ್ಪೊರೇಟರ್ ಅಂತಂದರೆ ಬಾಂಬೆದಿಂದೇ ಕಾಂಟ್ರಾಕ್ಟ್ಗಳೆಲ್ಲ ಎಲ್ಲ ನೋಡ್ತಾಯಿದ್ದೀವಿ.
ಹ್ಮ್
ಅಂಥದ್ರಲ್ಲಿ ಅವ್ರ ಮನೇನೇ ಬಿಟ್ಬಿಟ್ಟು ಯೋಗಿ ಆದಿತ್ಯನಾಥ್ ಆಗಿರ್ಬೋದು ನೋಡಿ, ಅವರಲ್ಲಿ ಅಂಥ ಭ್ರಷ್ಟತೆ ಕಾಣ್ತಾ ಇಲ್ಲ. ಇಲ್ಲ, ಹಿಂಗಿರಬೇಕು ಸರ್, ದೇಶ ಬೆಳಿಬೇಕು ಅಂದರೆ ಇಂಥವರೇ ಇರಬೇಕು.
ಹಾಂ, ಸರ್, ಈಗ ಇಲ್ಲಿ ಕೆಲವರು ಅಂತಾರೆ ಇವರು ಸುಮ್ಮನೆ ಅಲ್ಲಿ ಇಲ್ಲಿ ದೇಶಗಳೆಲ್ಲ ಸುತ್ತಾರೆ, ಯಾಕೆ ಅವ್ರಿಗೆ ಝೆಡ್ ಸೆಕ್ಯೂರಿಟಿ ಎಷ್ಟೊಂದು ಲಾಸು ದುಡ್ಡೆಲ್ಲ ಅಂತ.
ಸರ್. ಸರ್ ಇನ್ನೊಂದು ಸರ್, ಇವತ್ತು ದೇಶಕ್ಕೋಸ್ಕರ ಮಾಡ್ತಾವ್ರೆ ಅಂದಾಗ ಅವನ್ನ ತುಳಿಗೆ ತುಂಬ ಸುಮಾರು ಜನ ನೋಡ್ತಾರೆ. ಇವರಿದ್ದಾಗೆಲ್ಲ ಇವರು ಟ್ರಿಪ್ಗಳು ಮಾಡ್ತಿರ್ಲಿಲ್ವ ಸರ್? ಇವರು ಟ್ರಿಪ್ಗಳು ಮಾಡ್ತಿದ್ರು, ಅರೆ ಕಾಣಿಸ್ಕೊತಿಲ್ಲ ಸರ್. ಇವ್ರನ್ನ ಬರೀ ನರೇಂದ್ರ ಮೋದಿ ಇವತ್ತು ಅಷ್ಟೆಲ್ಲ ಓಡಾಡಿ ಮಾಡೋದ್ರಿಂದ ನಮ್ಮ ದೇಶ ಎಲ್ಲ ಕಡೆ ಕಾಣಿಸ್ಕೊತಾ ಇದ್ದೀವಿ. ಇವತ್ತು ಒಬ್ಬ ವಿಶ್ವ ನಾಯಕ ಆಗೋರೆ ಅಂದ್ರೆ ಸುಲಭ ಅಲ್ಲ ಸರ್, ಓಡಾಡಲೇಬೇಕಾಯ್ತದೆ. ಈಗ ಮನೆ ಯಜಮಾನ, ಅವ್ನು ಯಜಮಾನಿಗೆ ತಗೊಂಡವನೇ ಅಂದರೆ ಜಮೀನು ವಿಚಾರದಲ್ಲಾಗಲಿ, ಮನೇಲಿ ಸಂಬಂಧಗಳಾಗಲಿ ಎಲ್ಲ ನೋಡಲೇಬೇಕು. ಒಂದು ಸಂಬಂಧಗಳು ಗಟ್ಟಿ ಮಾಡಬೇಕು ಅಂದಾಗ ಅದೆಲ್ಲ ತಪ್ಪು ಅನ್ಕೋಕ್ಕಾಗಲ್ಲ. ಖರ್ಚಾಯ್ತದೆ ಅಂತ ಇವರೆಲ್ಲ ಸೋಕಿ ಮಾಡೋಕೆ ಸುತ್ತುತ್ತುವೆ, ಇವರು ದೇಶನ ಬಲಪಡಿಸೋಕೆ ಸುತ್ತ ತಪ್ಪೇನೈತೆ? ಅದೆಲ್ಲ ಏನು ತೊಂದರೆ ಇಲ್ಲ ಬಿಡಿ ಸರ್, ಮಾಡಲಿ ಸರ್. ಏನು ಇನ್ನೂ ಖರ್ಚು ಮಾಡ್ತಾರ? ಏನು ಬಂದು ಇನ್ನೊಂದು 10 ರೂಪಾಯಿ ತಲೆ ಮೇಲೆ ಬರ್ತದೆ ಬೇರೆ ನಮ್ಗಳೆಲ್ಲರ ಮೇಲೆ ಕೊಡ್ಮಾಬಿಡಿ ಸರ್.
ಅದೇ ಅಲ್ಲ, ಲಾಭ ಇರುತ್ತೆ, ಅವ್ರ ಇಂಟೆನ್ಷನ್ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಹೋಗಿರೋದು.
ಹಾಂ, ಮತ್ತು ಸರ್ ಒಂದು ಯಾರೋ ನಿನ್ನೆ ಯಾರೋ ಸಂತೋಷ್ ಲಾಡ್ ಯಾರೋ ಮಾತಾಡ್ತಿದ್ರು, ಏನೋ ಮೊದಲು 55,000 ಕೋಟಿ ಏನೋ ಇತ್ತು ಸಾಲ, ಇವತ್ತು ಅಷ್ಟಾಗಲ್ಲ ಸರ್.
ಹ್ಞೂ ಹಾಂ
ತಪ್ಪೇನಿಲ್ಲ ಸರ್, ಬಿಗಿ ಭದ್ರತೆ ಮಾಡಿರೋದು, ಅವ್ರಿಗೆ ಗೊತ್ತು ಎಲ್ಲಿ ಸಾಲ ತೀರ್ಸೋದು ಅವ್ರಿಗೆ ಗೊತ್ತಿರ್ತದೆ. ಈಗ ನೆಕ್ಸ್ಟ್ ಟರ್ಮ್ ಬಂದಾಗ ನೋಡಿ, ಅದು ಸಾಲ ತಾನಾಗಿ ಇಳೀತದೆ ಅದು. ಈಗ ಸುಮ್ಮನೆ ಅವನು ಅಷ್ಟು ಯೋಗ್ಯತೆ ಇಲ್ದೇ ಸಾಲ ಮಾಡಿಲ್ಲ, ಅವ್ರಿಗೆ ಗೊತ್ತು ಎಲ್ಲಿ ರೆಡಿ ಮಾಡಬೇಕು, ಮಾಡೇ ಮಾಡ್ತಾರೆ ಅವರು. ಇವ್ರುಗಳೆಲ್ಲ ಬಂದರು ಸಾಲ ಏರ್ಸ್ಬಿಟ್ಟೆ ಹೋದ್ರು, ಅವ್ರು ಯಾರು ಒಂದು ರೂಪಾಯಿ ತೀರಿಸ್ಬೇಕು ಅಂತ ನೋಡಲಿಲ್ಲ. ಬಟ್ ಇಲ್ಲಿ ಮಾಡಿರೋ ಸಾಲಗಳು ಯಾವುದೂ ದುರುಪಯೋಗ ಆಗಿಲ್ಲ,
ಹಾಂ
ಖಂಡಿತವಾಗ್ಲೂ ಒಳ್ಳೇದಾಯ್ತದೆ ಸರ್, ತೀರಿಸ್ತಾರೆ. ಇನ್ನೊಂದು ಟರ್ಮ್ ಕೊಡಲಿ ಸರ್, ಖಂಡಿತವಾಗ್ಲೂ ಎಲ್ಲ ರೀತಿಯಲ್ಲಿ ಒಳ್ಳೇದಾಯ್ತದೆ ದೇಶಕ್ಕೆ, ಖಂಡಿತವಾಗ್ಲೂ ಒಳ್ಳೇದಾಯ್ತದೆ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ
ಇನ್ನು 5 ವರ್ಷ ಕೊಟ್ಟರೆ ಅವ್ರಿಗೆ ಒಳ್ಳೆ. ಹಾಂ, ಆಗ ಲಾಂಗ್ ಟರ್ಮ್ ಆಯಿತು ಅಂತಂದ್ರೆ ಅವರ ಯೋಜನೆಗಳು ಅವರ.
ಸರ್. ಒಂದು ಅಲ್ಲಿ ಸರ್ ಇರೋರೆಲ್ಲ ದೇಶ ಏಳಿಗೆಗೆ ಅಂತಲೇ ಮಾಡ್ತಾರೆ. ಆದಿಯೋಗಿ ಜೈಶಂಕರ್ಜಿಯವರಾಗಿರ್ಬೋದು, ಎಲ್ಲರಲ್ಲೂ ಸರ್ ಇರೋದು ದೇಶದ ಏಳಿಗೆ ಅಷ್ಟೇ, ಇನ್ನೇನು ಕೇಳ್ತಾ ಇಲ್ಲ ಅವರು. ನಮ್ಮ ಹಿಂದುತ್ವ ಅದು ಫಸ್ಟ್ ತಗೊಂಡವ್ರೆ. ಯಾಕೆಂದರೆ ಸರ್ ನಾವು ಹಿಂದೂಗಳ ದೇಶ ಇದು, ಮೇಲ್ ತರೋದ್ರಲ್ಲಿ ತಪ್ಪಿಲ್ಲ. ಈಗ ಮೊದಲೆಲ್ಲ ತುಳುವರು, ಇವತ್ತು ಅವ್ರಿಂದ ನಮ್ಗೆ ಏಳಿಗೆ ಆಯ್ತತೆ ಬಿಡಿ. ರಾಮಂದ್ರ ಸರ್ ಇವತ್ತು ಹೇಳ್ತೀವಿ ಸರ್, ಕಾಂಗ್ರೆಸ್ ಇದ್ದರೆ ರಪ್ಪನಾಡು ಜಾಯಮಾನಗೂ ಕಟ್ತಿರ್ಲಿಲ್ಲ ಅವರು, ಖಂಡಿತವಾಗ್ಲೂ ಹೇಳ್ತೀವಿ ನಾವು.
ಹ್ಞೂ
ಕನಸೇ ಅದು. ಈಗೇನೋ ಈ 200 ವರ್ಷ ಬಂದಿತ್ತು, ಇನ್ನೂ 1000 ವರ್ಷ ಆಗುತ್ತೆ, ನಮ್ಮ ಜನಸಂಖ್ಯೆನೇ ಇರ್ತಿರ್ಲಿಲ್ಲ, ಆ ಮಾತಾಡೋರು ಇರ್ತಿರ್ಲಿಲ್ಲ ನಿಜವಾಗ್ಲು.
ಹೌದು, ನಿಜ ನಿಜ.
ನೋಡಿ ಸರ್, ಹೇಳ್ತಾರೆ ನಮಗೆ ಮಾತ್ರ ಎರಡೇ ಮಕ್ಳು ಮಾಡ್ಕೊಳ್ಳಿ ಅಂತಾರೆ, ಅವ್ರಿಗೆ 10 ಮಾಡ್ಕೊಂಡ್ರು ಸರ್. ಈಗ ಅದನ್ನೇ 10 ಮಕ್ಳು 2 ಮಕ್ಳಿಗೆ ಮಾತ್ರ ನಾವು ರೇಷನ್ ಕೊಡ್ತೀವಿ ಅಂತ ಇವ್ರು ಬಿಗಿ ಮಾಡಿಬಿಡ್ಲಿ ಸರ್, ಅವ್ರಿಗೂ ಅರ್ಥ ಆಯ್ತದ ಕಷ್ಟ. ಆಗ ನಮಗೂ ಎರಡೇ ಸಾಕು ಅಂತ ಅವರು ಬಿಡ್ತಾರೆ. ಇವ್ರು ಬಂದು ಬಂದವ್ರಿಗೆಲ್ಲ ದಾನ ಮಾಡ್ದಂಗೆ ಎಲ್ಲನೂ ಕೊಟ್ಬಿಟ್ರೆ ನಮಗೆ ಮಾತ್ರ ಫ್ರೀ ಅಕ್ಕಿ ಅಂತ ಕೊಟ್ಟರು, ಏನು ಪ್ರಯೋಜನ? ಎಲ್ಲರೂ ಸೋಂಬೇರಿ ಬೀಳಿಸ್ಬಿಟ್ರು ಸರ್, ಸೋಂಬೇರಿ ಬಿದ್ದೋಗ್ಬಿಟ್ರು. ಈಗ ಫ್ಯಾಕ್ಟ್ರಿಗಳು ನೀವು ನೋಡೋದಿಲ್ಲ ಸರ್, ಕೆಲ್ಸಗಾರ ಇಲ್ದೇ ಎಲ್ಲ ಮುಚ್ಚೋಗ್ಬಿಟ್ಟು. ಫ್ರೀ ಅಕ್ಕಿ ಕೊಡಬಾರ್ದಿತ್ತು. ದುಡ್ಕ ತಿನ್ನೋದೆಲ್ಲ ಮರ್ತುಬಿಟ್ರು ಜನ, ದುಡ್ಕ ತಿನ್ನೋದೆಲ್ಲ ಮರ್ತುಬಿಟ್ರು.
ಊಟ ಮಾಡಕ್ಕೆ ಸಿಗುತ್ತೆ ಮನೆ. ಹಾಂ ಹೋಗಿ.
ಸರ್ ಇವತ್ತು ಸರ್ ಹೆಂಗಾಗಿದೆ ಅಂದರೆ, ಅವ್ನಿಗೊಂದು 500 ರೂಪಾಯಿ ಕೂಲಿ ಸಿಕ್ತು ಅಂದರೆ ಅವ್ನ ಕೆಲಸ ಯಾವ ಥರ ಈಗ ಅಂತ ಕೇಳ್ತಾನೆ.
ಹಾಂ ಹ್ಞೂ
ಅವ್ನು ಸ್ವಲ್ಪ ಕಸ್ತನ ಕೆಲಸ ಅಂದರೆ ಇವತ್ತು ಹೋಗಲ್ಲ ಅವನು. ಕಸ್ತನ ಕೆಲಸ ಅಂದರೆ ಏಯ್ ಬುಡ ಮರೆ ಅಕ್ಕಿ ಅದೇ ಪುಕ್ಸಟ್ಟೆ ಬುಡ, ಯಾರು ಫ್ರೀ ಆಗಿದೆ ಹೋಗಮ್ಮ, ಏನು ಕೆಲಸ ಅಂತ ಕೇಳ್ತಾನೆ ಇವತ್ತು ಸರ್. ಮೊದಲೇ ಕೆಲಸಗಾರ ಆದವನು, ನಾನು ಅಹಂಕಾರ ಕೇಳಿ, ನಾನು ಕೆಲಸಗಾರನೇ, ಅರೆ ಫಸ್ಟ್ ಏನು ಕೆಲಸ ಅಂತ ಕೇಳ್ತಾರೆ.
ಹೌದು.
ಇಂಥದ್ದವ್ರೆ ಕಸ್ತಂದ್ರೆ ಏ ಬೇಡಪ್ಪ ನಾನು ಮಾಡಲ್ಲ ಕೆಲಸ.
ಸುಲಭವಾಗಿದೆ, ಸುಲಭವಾಗಿದೆಯಾ ಕಷ್ಟ ಆಗಿದೆಯಾ?
ಅಲ್ಲಿ 2000 ರೂಪಾಯಿ ನನ್ನ ಹೆಂಡ್ತಿಗೆ ಬರ್ತದೆ, ಅಕ್ಕಿ ಅದೇ, ಇನ್ನೇನು ಬೇಕು, ಯಾಕೆ ದುಡಿಬೇಕು?
ಹಾಂ
ಆ ಮಟ್ಟಕ್ಕೆ ಆಗ್ಬಿಡೋದು ಪರಿಸ್ಥಿತಿ. ಜೈ ಸಾರ್.
ದೇಶದಲ್ಲಿ ಯುವಕರನ್ನ ಸೋಂಬೇರಿ ಮಾಡ್ತಾ ಇದ್ರು.
ಸೋಂಬೇರಿ ಯುವಕರು ದಾರಿ ತಪ್ಪೋಯ್ತವ್ರೆ, ದಾರಿ ತಪ್ಪೋಯ್ತವ್ರೆ, ಏನು ಮಾಡೋಕ್ಕಾಗೋದಿಲ್ಲ. ಎಲ್ಲ ಇಂಥವ್ರು ಸರ್ಕಾರದಾಗ ಬಂದ್ಬಿಟ್ಟು ಎಲ್ಲ ದೌಲತ್ತಲ್ಲಿ ಮಾತಾಡೋರೆ, ಅವ್ರಿಗೆ ಜೀರೋ ಟ್ರಾಫಿಕ್ ಬೇಕು, ಅದೇ ಬೇಕಷ್ಟೇ. ಅವ್ರ ಮನೆ ಬೆಚ್ಚು ಮಾಡ್ಕೋತಾರಷ್ಟೆ. ಇರೋರೆಲ್ಲ ಸಾಯ್ತ್ಲಿ ಅವರೇ ಸರ್, ಯಾರಿಗೂ ಉಪಯೋಗ ಆಗಿಲ್ಲ ಸಾರ.
ಮನಮೋಹನ್ ಸಿಂಗ್ ಅವರು ಇದ್ರಲ್ಲ ಸರ್ ಮೊದಲು, ಆರ್ಥಿಕ ತಜ್ಞರು ಅಂತಿದ್ರು.
ಬುಡಿ ಸರ್, ಅವೆಲ್ಲ ಮಾತಾಡ್ಬೇಡ.
ಹ್ಮ್.
ಯಾಕೆಂದರೆ ಕೂಡ್ಸಿರಷ್ಟೇ ಗೊಂಬೆ ಥರ ಅವರು ಎಲ್ಲ ಕೀ ಕೊಟ್ಟಾಗ ಕುಣಿತದಲ್ಲ, ಹಂಗೆ ಕುಣಿತಿದ್ದ ಅಷ್ಟೇ. ಏನೋ ಬುದ್ಧಿವಂತರವರು ಒಪ್ಕೋತೀನಿ, ಬಟ್ ಅವ್ರಿಗೆ ಯಾವುದೇ ಇದು ಕೊಟ್ಟಿರಲಿಲ್ಲ, ಫ್ರೀನೆಸ್ ಕೊಟ್ಟಿರಲಿಲ್ಲ. ಮೇಲಾರು ಒಬ್ರು ಇದು ಮಾಡಿಸಿದ್ರು, ಕೂರ್ಸಿದ್ರು ಅಷ್ಟೇ ಪ್ರಧಾನಿ ಮಾಡಿ. ಬಟ್ ಏನು ಅವರಿಂದ ಹೆಲ್ಪ್ ಆಗಲಿಲ್ಲ ದೇಶಕ್ಕೆ.
ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಪೀಟ್ ಮಾಡ್ತಾರೆ ಸರ್ ಕೇಂದ್ರದಲ್ಲಿ?
ಅಯ್ಯ ಸಾರ್, ಒಂದು ಹೇಳ ಸರ್, ಅವರು ಆ ಕಲಬುರಗಿನೇ ಉದ್ಧಾರ ಮಾಡಲಿಲ್ಲ ಸರ್. ಅಷ್ಟು ವರ್ಷದಿಂದ ನೋಡ್ಕೊಂಡು ಸಾವಿರಾರು ಎಕರೆ ಎಲ್ಲೆಲ್ಲಿ ಬೆಳಿಬೇಕೆಲ್ಲ ದುಡ್ಡು ಮಾಡವ್ರೆ, ಜಮೀನು ಮಾಡವ್ರೆ, ಎಲ್ಲ ಮಾಡವ್ರೆ. ಬಟ್ ಅವ್ರದ್ದೇ ಇದಕ್ಕೆ ಡಿಸ್ಟಿಕ್ಗೆ ಏನೂ ಮಾಡಲಿಲ್ಲ. ಇನ್ನು ದೇಶದ ಆಡಳಿತ ಕೊಟ್ಬಿಟ್ರೆ ಇವ್ರ ಕೈಲಿ, ನಾಳೆ ದಿನ ಇವ್ರ ಕೈಲಿ ದೇಶದ ಆಡಳಿತ ಕೊಟ್ರು ಮಾತಾಡೋರು ಸೋನಿಯಾ ಗಾಂಧಿನೇ, ರಾಹುಲ್ ಗಾಂಧಿನೇ. ಈ ಊರಿಂದ ಏನು ಪ್ರಯೋಜನ ಇಲ್ಲ. ಅವ್ರ ಕಾಂಗ್ರೆಸ್ಸಲ್ಲಿ ಎಲ್ಲ ಅಷ್ಟೇ ಸರ್, ಇರೋ ತನಕ ಅವ್ರದ್ದು ಅಷ್ಟೇ ಅಧಿಕಾರ. ರಾಹುಲ್ ಗಾಂಧಿ ಅವ್ರ ಅಮ್ಮ ಅವರೇ. ಇವರೇನೋ ಕೂತ್ಕೊಂಡು ಹಿಂಗೆ ಕೂತ್ಕೊಂಡು ಬರಬೇಕು ಅಷ್ಟು.
ಅವ್ರೇನು ಮೊದಲೇ ಹೇಳಿರ್ತಾರೋ ಅದನ್ನು ಮಾಡ್ಬೇಕಷ್ಟೆ.
ಅಷ್ಟು ಅವ್ರು ಹೇಳುತ್ತಾವ ಸೈನ್ ಹಾಕಬೇಕು, ಅವ್ರು ಹೇಳೋತ್ತಕ್ಕೆ ಇದು ಹಾಕ್ಬೇಕು ಅಷ್ಟೇ. ಇವು ಇಲ್ಲಿ ಕರ್ನಾಟಕದಲ್ಲಿ ತಾನೇ ಏನು ನಡೀತೈತೆ ಅಲ್ಲ, ಅವ್ರು ಏನು ಹೇಳ್ತಾರೆ ಅದೇ ನಡೀತಾ ಇರೋದು ಇಲ್ಲಿ. ಏನು ಫ್ರೀ ಫ್ರೀ ನೋಡಿ ಸರ್, MP election ಆದಮೇಲೆ ಯಾವುದೂ ಇಲ್ಲ, ತಾನಾಗಿ ಎಲ್ಲ ನಿಂತೋಯ್ತದೆ. ಎಲ್ಲಿಂದ ಬರ್ತದೆ, ಈಗಲೇ ನಿಂತೋಗ್ಬಿಟ್ಟದೆ.
ಇನ್ನು 4 ವರ್ಷ ಕೊಡ್ಬೇಕಲ್ಲ ಅವರು, ಕಷ್ಟ ಆಯ್ತು ಸಾಧ್ಯನಾ?
ಯಾರು ಸರ್ 4 ವರ್ಷ ನನ್ನ ಲೆಕ್ಕಾಚಾರಕ್ಕೆ ಸರ್ ದಂಗೆ ಎದ್ಬಿಡ್ತಾರೆ ಜನ. ಈಗ ಆಯ್ತಾ ಇರೋದು ಸ್ವಲ್ಪ ಇದಕ್ಕೆ ದಂಗೆ ಎದ್ಬಿಡ್ತಾರೆ ಜನ. ಏನು ಎಲ್ಲಿ ತನಕ ಕೊಟ್ಟಾನೆ? ಈಗ ಆಲ್ರೆಡಿ ಇರೋವೆಲ್ಲ ತರ ಮುಸ್ಲಿಮ್ಸು ಕೊಟ್ಟವ್ರು, ನೆನ್ನೆದೆಲ್ಲ ನೋಡಿದ್ರಿ. ಹಿಂದೂಗಳಿಗೆ ಏನು ಕೊಟ್ಟಿದ್ದಾರೆ? ಏನೂ ಕೊಟ್ಟಿಲ್ಲ. ಏನು ಒಳ್ಳೇದಾದ ಏನು ಕಬ್ಬನ್ ಫ್ಯಾಕ್ಟ್ರಿ, ನಾನು ನಮ್ಮ ರವಿ ಗಣಿಗ ಹೇಳ್ತಂದ್ರೆ ಕಬ್ಬಿನ ಫ್ಯಾಕ್ಟ್ರಿ ಹೊಸ್ದಾಗಿ ಕಟ್ಟೋಕೆ ಹೇಳಿದೀವಿ. ಅಲ್ಲಿ ಇರೋದನ್ನೇ ಬಿಗಿ ಮಾಡ್ಕೊಂಡು ಕ್ಲೀನ್ ಮಾಡಿದ್ರೆ ಸರ್ ಇನ್ನೊಂದಷ್ಟು ಕೋಟಿ ಉಳ್ಕತ್ತಿತ್ತ.
ಹೌದೌದು
ಇರೋದು ರೆಡಿ ಮಾಡಿದ್ಬಿಟ್ಟು ಇವನು ಹೊಸ್ದಾಗಿ ಕಟ್ತೀನಿ ಅಂದ್ರೆ ಹೊಸೀದಾಯ್ತಾ ಸರ್?
ಹೌದು.
ಹಾಂ, ಹೌದು ಹೌದು ಸರ್, ಎಲ್ಲ ಸುಮ್ಮನೆ ಅದು ಲಾಸು ಸರ್ ಎಲ್ಲ ಅದೇ.
ಹೊಸ ಇನ್ವೆಸ್ಟ್ ಮಾಡೋದಕ್ಕಿಂತ ಇರೋದೆಲ್ಲ ಮೆಷಿನರೀಸ್ ಇದೆ, ಎಲ್ಲ ಇದೆ, ಜಾಗ ಇದೆ, ಬಿಲ್ಡಿಂಗ್ ಇದೆ.
ಜೊತೆಗೆ ಅದೇನೋ ಇದು ಮಾಡ್ತೀವಿ ಅಂತ ಹೇಳೋಣ ಬೇರೆ ಹೊಸದಾಗಿ, ಅವೆಲ್ಲ ಯಾಕೆ ಬೇಕು ಸರ್? ಜನಕ್ಕೆ ತಿನ್ನೋಕೊಂದು ದಾರಿ ಆದ್ರೆ ಸಾಕು, ಅವೆಲ್ಲ ಬೇಕಾ ನಮಗೆ? ಎಲ್ಲ ಬರೀ ಆಡಳಿತ ಅದೇ ಹೇಳ್ದ ನಡೀತದಷ್ಟೆ.
ಈ ಗ್ಯಾರಂಟಿಗಳೇನು ಎಫೆಕ್ಟ್ ಮಾಡಲ್ಲ ಅಂತೀರ ಹಾಗಾದ್ರೆ?
ಏ ಸರ್, ಎಫೆಕ್ಟ್ ಏನಿಲ್ಲ ಸರ್, ಇತ್ತು. ಇವಾಗ ಎಲ್ಲರಿಗೂ ಅರ್ಥ ಆಗ್ಬಿಟ್ಟದೆ.
ಹಾಂ.
ನನಗೆ ಸರ್ ನಮ್ಮ ಮನೇಲೂ ಏನು ಒಂದು ತಿಂಗಳು ತಗೊಂಡೇನೋ ಅಷ್ಟೇ, ಆಮೇಲೆ ಇಲ್ಲ ಮತ್ತೆ ಬರಲಿಲ್ಲ ಅವೆಲ್ಲ.
ಓ ಸರ್, ಇಲ್ಲಿ ರಾಜ್ಯದಲ್ಲಿ ಈಗ 28 ಕ್ಷೇತ್ರಗಳು ಎಷ್ಟು ಬರ್ಬೋದು ಸರ್ ಒಂದು ಅಂದಾಜು?
ಈಗ ಸರ್ ನನ್ನ ಇಷ್ಟಕ್ಕೆ ಸರ್ 28ರಲ್ಲಿ ನಾನು 26 ಗ್ಯಾರಂಟಿ ಬರ್ತದೆ ಸರ್. 26 25 ಅಂತೂ ಮೋಸ ಇಲ್ಲ, ಖಂಡಿತವಾಗ್ಲೂ ಬರ್ತದೆ.
ಕೇಂದ್ರದಲ್ಲಿ ಸರ್ ಒಟ್ಟು?
ಕೇಂದ್ರದ ಸರ್ ಮೋದಿ ಬಿಟ್ರೆ ಯಾರು ಬರೋದಿಲ್ಲ. ಅಲ್ಲಿ ಹತ್ತತ್ರ ನನ್ನ ಇಷ್ಟಕ್ಕೆ ಒಂದು 350 370 ತನಕ ಬರ್ತಾರೆ.
ಅಲ್ಲ,
ಅವ್ರಿಗೇನು ಬೇಕು ಪಾಸಿಟಿವ್ ರೇಟಲ್ಲಿ ಬಂದೇ ಬರ್ತದೆ
ಯಾಕಂದ್ರೆ ಈ ಸರಿ 400 ಇಟ್ಕೊಬಿಟ್ಟವ್ರೆ ಟಾರ್ಗೆಟ್
ಸರ್. ಇರಲಿ ಸರ್, ಅದು ಒಂದು ಮ್ಯಾಕ್ಸಿಮಮ್ ಅವರು ಸರ್ 400 ರೀಚ್ ಮಾಡ್ತಾರೇನೋ, ಬಟ್ 370 ಮೋಸ ಇಲ್ಲ ಸರ್, ಖಂಡಿತವಾಗ್ಲೂ ಆಯ್ತದೆ. ಎಲ್ಲ ಅವ್ರು ಇದು ಹಂಗೈತೆ ಅವ ಅದೇ ಗೆಲ್ತಾರೆ
ಮೋದಿಯವರು ಮತ್ತೆ ಯೋಗಿ ಆದಿತ್ಯನಾಥ್ ಇರೋ ತನಕ.
ಸರ್. ಅವ್ರು ಇರೋ ತನಕ ದೇಶ ಅಳ್ಳಾಡ್ಸೋರು ಯಾರೂ ಇಲ್ಲ. ನಮ್ಮ ಯುವ ಪೀಳಿಗೆ ಬೇಕಾಗಿರೋ ಅಂಥವ್ರು.